ಜಯ ಏಕಾದಶಿ ಎಲ್ಲ ಏಕಾದಶಿಗಳಲ್ಲಿ ಮಹತ್ತರವಾದುದು, ವ್ರತಗಳ ರಾಜ ಅಂತಾನೆ ಹೇಳ್ತಾರೆ. ಈ ಏಕಾದಶಿಯನ್ನ ನಿಷ್ಠೆಯಿಂದ ಮಾಡಿದವರಿಗೆ ಯಾವ ಭೂತ ಪ್ರೇತ ಮಾಟ ಮಂತ್ರಗಳ ಶಕ್ತಿ ಕೂಡ ಏನೂ ಮಾಡೋದಿಲ್ಲ. ಭವಿಷ್ಯೋತ್ತರ ಪುರಾಣದಲ್ಲಿ ಭಗವಾನ್ ಶ್ರೀಕೃಷ್ಣ ಯುಧಿಷ್ಠಿರರಿಗೆ ಹೇಳ್ತಾರೆ, ಯಾರು ಕಲಿಯುಗದಲ್ಲಿ ಜಯ ಏಕಾದಶಿಯನ್ನ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾರೋ ಅವರಿಗೆ ಪಾಪಗಳಿಂದ ಮುಕ್ತಿ ಸಿಗೋದಲ್ಲದೆ ಎಲ್ಲ ತರಹದ ದಾನ, ಯಜ್ಞ, ಪವಿತ್ರ ತೀರ್ಥ ಸ್ನಾನ ಮಾಡಿದಂತಹ ಪುಣ್ಯ ಒಂದೇ ಸಾರಿ ಸಿಗತ್ತೆ ಅಂತ. ಇಂತಹ ಪವಿತ್ರವಾದ ದಿನ ಏನೆಲ್ಲ ಮಾಡಬೇಕು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಏನೆಲ್ಲ ಮಾಡಬಾರ್ದು ಅಂತ ಹೇಳ್ತೀನಿ, ಗಮನ ಕೊಟ್ಟು ಕೇಳಿ. ಮೊದಲನೇದಾಗಿ ಧಾನ್ಯಗಳ ಸೇವನೆ ಮಾಡಬಾರ್ದು. ಅಕ್ಕಿ, ಗೋಧಿ, ಜೋಳ, ರಾಗಿ, ಬೇಳೆ ಎಲ್ಲವೂ ನಿಷಿದ್ಧ. ಇನ್ನು ಇದರ ಜೊತೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸಾಹಾರ, ಮದ್ಯಪಾನ, ಧೂಮಪಾನ ಎಲ್ಲದರಿಂದ ದೂರ ಇರಿ. ಜೊತೆಗೆ ಜಯ ಏಕಾದಶಿ ದಿನ ಸುಳ್ಳು ಹೇಳಬೇಡಿ. ಬೇರೆಯವರನ್ನ ಬೈಯೋದು, ನಿಂದನೆ ಮಾಡೋದು, ಅಸಭ್ಯ ವರ್ತನೆಗಳನ್ನೆಲ್ಲ ಒಂದು ಮೂಟೆಯಲ್ಲಿ ಕಟ್ಟಿ ಮೂಲೆಗೆ ಹಾಕ್ಬಿಡಿ. ಯಾವುದೇ ವ್ರತದಲ್ಲಿ ದೇಹ ಮತ್ತು ಮನಸ್ಸು ಎರಡನ್ನೂ ಶುಚಿಯಾಗಿ ಇಟ್ಕೊಳ್ಳೋದು ತುಂಬಾ ಅವಶ್ಯಕತೆ. ಇನ್ನು ಹಿಂದಿನ ದಿನಗಳಲ್ಲಿ ಇದನ್ನು ಹೇಳೋ ಅವಶ್ಯಕತೆ ಇರಲಿಲ್ಲ, ಆದರೆ ಇವಾಗ ಹೇಳಲೇಬೇಕು. ಮನೆಯವರನ್ನ ಬಿಟ್ಟು ಬೇರೆಯವರು ಮಾಡಿದ ಆಹಾರ ಸೇವನೆ ಕೂಡ ನಿಷಿದ್ಧ. ಅಂಗಡಿಯಿಂದ, ಹೋಟೆಲ್ನಿಂದ ತಂದು ತಿನ್ನೋದನ್ನ ಈ ದಿನ ತಪ್ಪಿಸ್ಬೇಕು. ಹಾಲು ಹಣ್ಣಿಗೆ ಈ ನಿಯಮ ಅನ್ವಯಿಸೋದಿಲ್ಲ. ಸರಿ, ಹಾಗಾದ್ರೆ ಇನ್ನು ವ್ರತದ ದಿನ ಏನೆಲ್ಲ ಮಾಡಬೇಕು ಅಂತ ನೋಡೋಣ. ಬೆಳಗ್ಗೆ ಸ್ನಾನದ ನೀರಿಗೆ ಚಿಟಿಕೆ ಅರಿಶಿಣ ಹಾಕಿ ಸ್ನಾನ ಮಾಡ್ಕೊಳ್ಳಿ. ಹಳದಿ ಅಥವಾ ಕೇಸರಿ ಬಣ್ಣದ ಗಂಧವನ್ನ ಹಚ್ಕೊಳ್ಳಿ. ದೇವರಿಗೆ ತುಪ್ಪದ ದೀಪ ಹಚ್ಚಿ ತುಳಸಿ ಅಥವಾ ಹಳದಿ ಹೂಗಳಿಂದ ಅಲಂಕಾರ ಮಾಡಿ ಹಣ್ಣು ಸಿಹಿ ನೈವೇದ್ಯವನ್ನ ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ ಅನ್ನುವಂತಹ ಮಂತ್ರವನ್ನ ನೂರ ಎಂಟು ಬಾರಿ ಪಠಿಸ್ಬೇಕು. ಅಷ್ಟು ಸಮಯ ಇಲ್ಲ ಅಂತ ಅನ್ನೋರು ಇಪ್ಪತ್ತೊಂದು ಬಾರಿ ಪಠಣೆ ಮಾಡಿದ್ರೂ ನಡೆಯುತ್ತೆ. ಜಯ ಏಕಾದಶಿ ವ್ರತ ಕತೆ ಕೇಳಿ ಅಥವಾ ವಿಷ್ಣು ಸಹಸ್ರನಾಮ ಕೇಳಿ, ಎರಡನ್ನೂ ಕೇಳಿದ್ರೆ ತುಂಬಾನೇ ಒಳ್ಳೆಯದು. ದ್ವಾದಶಿ ದಿನ ಸರಿಯಾದ ಸಮಯವನ್ನ ನೋಡಿ ವ್ರತವನ್ನ ಮುಗಿಸಿ. ಏಕಾದಶಿ ತಿಥಿ ಪ್ರಾರಂಭ ಆಗೋದು ಬುಧವಾರ ನಾಲ್ಕು ಮೂವತ್ತೈದು ಸಾಯಂಕಾಲಕ್ಕೆ. ಆದರೆ ಸೂರ್ಯೋದಯದ ಸಮಯವನ್ನು ನಾವು ಪರಿಗಣನೆಗೆ ತಗೋಬೇಕು. ಹಾಗಾಗಿ ಗುರುವಾರದಿಂದ ನಾವು ಏಕಾದಶಿಯನ್ನ ಮಾಡಬೇಕಾಗತ್ತೆ. ಹಾಗೆ ಏಕಾದಶಿ ಮುಗಿಯೋದು ಅದೇ ಗುರುವಾರ ಮಧ್ಯಾಹ್ನ ಒಂದು ಐವತ್ತೈದಕ್ಕೆ. ಆದರೆ ದ್ವಾದಶಿಗೂ ಸೂರ್ಯೋದಯದ ಸಮಯವನ್ನು ಪರಿಗಣನೆ ಮಾಡಬೇಕು. ಆದ್ದರಿಂದ ಶುಕ್ರವಾರ ಬೆಳಗ್ಗೆ ನಾವು ಯಾವ ಸಮಯಕ್ಕಾದರೂ ಮುಗಿಸಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಮೋ ವಾಸುದೇವಾಯ ಅಂತ ಕಮೆಂಟ್ ಮಾಡಿ. ವಿಡಿಯೋ ಕಳೆದು ಹೋಗೋಕ್ಕೂ ಮುಂಚೆ ಸೇವ್ ಮಾಡ್ಕೊಳ್ಳಿ. ಆಧ್ಯಾತ್ಮಿಕ, ಆಸ್ಟ್ರಾಲಜಿ ಮತ್ತು ನ್ಯೂಮರಾಲಜಿಗೆ ಸಂಬಂಧಪಟ್ಟಂಥ ಇಂಟ್ರೆಸ್ಟಿಂಗ್ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮೋ ವಾಸುದೇವಾಯ.